ಐತೆ ಸರ್.
ನೋಡ್ಬೋದು.
ನೋಡ್ಬೇಕು. ಇದು ಫ್ಯಾ- ಇದು ಮಾಮೂಲಿ ಲವರ್ ಸ್ಟೋರಿಗಳು ಐತೆ, ಚೆನ್ನಾಗೈತೆ ಫಿಲಮ್, ನೋಡ್ಬೋದು.
ಚೆನ್ನಾಗಿದೆ ಸರ್, ನೋಡ್ಬೋದು ಒಂದ್ಸಲಿ.
ತುಂಬಾ ಚೆನ್ನಾಗಿತ್ತು ಸರ್.
ಫಿಲಮ್ ಚೆನ್ನಾಗಿದೆ, ಎಲ್ಲ ಇಷ್ಟ ಇದೆ ಸರ್.
ಚೆನ್ನಾಗಿದೆ, ನೋಡ್ಬೋದು.
ಐದು ಸರಿ ನೋಡಿದ್ದೀನಿ ಫಿಲಮ್, ಪರವಾಗಿಲ್ಲ, ಕಾಮಿಡಿ ಇದೆ, ಚೆನ್ನಾಗಿದೆ. ಪಿಕ್ಚರ್ ಭಾಳ ಚೆನ್ನಾಗಿ ಓಡ್ತೈತೆ, ಒಳ್ಳೆ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ. ಐದು ಸರಿ ನೋಡಿದ್ದೀನಿ. ಹ್ಞೂ.
ಏ ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಸಿನಿಮಾ ಅದು. ಸಾಂಗ್ಸ್ ಎಲ್ಲ ತುಂಬ ಇಷ್ಟ ಆಗಿದೆ.
ಇದು ಮ್ಯಾಟ್ರ್ ಇದೆಯಲ್ಲ, ಅದು ಆಕ್ಸಿಡೆಂಟ್ ಆಗಿದ್ದು ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ.
ಅದು ಮರ್ತು ಮತ್ತೆ ಇದು ಮಾಡ್ತಾರಲ್ಲ, ಅದು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಸೂಪರ್ ಸಿನಿಮಾ. ಸ್ಟೋರಿ ಅರ್ಥ ಮಾಡ್ಕೊಳ್ಳೋರ್ಗಾದ್ರೆ ಅರ್ಥ ಆಗುತ್ತೆ, ಆಯಿತಾ? ಅರ್ಥ ಮಾಡ್ಕೊಳ್ಳೋ ಫ್ಯಾಮಿಲಿ ಮನ್ಗಳು ನೋಡೋ ಅಂಥ ಸಿನಿಮಾ ಇದು. Super cinema.
ನಮ್ಮ golden star Ganesh.
Golden star Ganesh, Ganesh is super super acting. But ಅವರು ಬ್ರೈನ್ ಏಟಾದ ಏಟಾಗಿ ಮರ್ತಿದ್ದಾರೆ ಅಷ್ಟೇ. ಸಿನಿಮಾ ಅರ್ಥ ಮಾಡ್ಕೊಳ್ಳೋರ್ಗೆ ಮಾತ್ರ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋರ್ಗೆ ಮಾತ್ರ ಅರ್ಥ ಆಗುತ್ತೆ. Super cinema. Yes, golden star Ganesh is super super star.
Golden star golden star Ganesh ಅವ್ರದ್ದು ಇನ್ನೂ ನಮಗೆ ಮುಗ್ದಿಲ್ಲ. ಅವ್ರ ಸಿನಿಮಾ ನೋಡೋಂಥ ಆಸೆ ತುಂಬ ಜಾಸ್ತಿ ಆಗಿದೆ. ಮತ್ತೆ ಮತ್ತೆ ಬರಬೇಕು ಅಂತ ಅನ್ನಿಸ್ತಿದೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ movie, ನೋಡೋಂಥ movie.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಗಣೇಶ್. ತುಂಬ ವರ್ಷಗಳಿಂದ ಒಂದು ಫಿಲಮ್ ತೆಗ್ದಿರಲಿಲ್ಲ ಗಣೇಶ್ ಅವರು, ತೆಗ್ದಿರೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜನ ಅದನ್ನು ತುಂಬ ಇಷ್ಟಪಡಬೇಕು. ಆದರೆ ಏನು ಮಾಡ್ತಾರೆ, ಈಗೆಲ್ಲ ಥಿಯೇಟರ್ಗಳೆಲ್ಲ ಮುಚ್ಚೋಗಿರೋದ್ರಿಂದ ಯಾರಿಗೂ ಅದ್ರ ಬಗ್ಗೆ ಜಾಸ್ತಿ ಇದಿಲ್ಲ. ತುಂಬ ಚೆನ್ನಾಗಿದೆ ಸರ್, ಚಂದ ಮಾಡಿರಿ. ಇಂಥ ಫಿಲಮ್ಗಳು ತೆಗ್ಬೇಕು. ಚೆನ್ನಾಗಿದೆ ಸರ್, ತುಂಬ thank you Ganesh ಅವ್ರಿಗೊಂದು thanks. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಗಣೇಶ್ ಅವ್ರಿಗೊಂದು thanks.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ.
ಗಣೇಶನ ಹಬ್ಬ ಮುಗಿದು ಒಂದು ವಾರ ಆದರೂ ಕೂಡ ಇನ್ನೂ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶನ ಹಬ್ಬ ಇನ್ನೂ ಅದ್ಧೂರಿಯಾಗಿ ಮುಂದುವರಿತಿದೆ. ಹಿಂಗೆ ಮುಂದುವರಲಿ ಅಂತ ನಾನು ಮನಸಾರೆ ಕೋರ್ಕೊಂತಿದ್ದೀನಿ. ಜೈ ಸಿನಿಮಾ.